ಹೊರ ಜಗತ್ತಿಗೆ ಅಷ್ಟಾಗಿ ತೆರೆದುಕೊಳ್ಳದೆ ಪ್ರಕೃತಿಯ ಒಡಲಿನಲ್ಲಿರುವ ಜಲಪಾತಗಳು ಕೊಡಗಿನಲ್ಲಿ ಸಾಕಷ್ಟಿವೆ. ಅಂತಹ ಫಾಲ್ಸ್ಗಳ ಪಟ್ಟಿಯಲ್ಲಿ ಮೇದೂರ ಫಾಲ್ಸ್ ಕೂಡ ಒಂದು. ಜಿಲ್ಲೆಯ ಅಬ್ಬಿ ಫಾಲ್ಸ್, ಮಲ್ಲಳ್ಳಿ ಫಾಲ್ಸ್, ಚೇಲಾವರ ಜಲಪಾತಗಳು ಪ್ರಸಿದ್ಧ ಪ್ರವಾಸಿ ತಾಣವಾಗಿರೋದ್ರಿಂದ ಅಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡ್ತಾರೆ. ಆದರೆ ಪ್ರಚಾರದ ಕೊರತೆಯಿಂದ ಕೆಲವೊಂದು ಜಲಪಾತಗಳು ಇನ್ನೂ ಮುನ್ನೆಲೆಗೆ ಬಾರದೆ ಹಾಗೆಯೇ ಉಳಿದುಕೊಂಡಿದೆ. ಮಾದಾಪುರದಿಂದ ಸೂರ್ಲಬ್ಬಿಗೆ ತೆರಳುವ ಮಾರ್ಗ ಮಧ್ಯೆ ಮೇದೂರ ಫಾಲ್ಸ್ ಕಾಣಸಿಗುತ್ತದೆ. ರಸ್ತೆಯಿಂದಲೇ ಕಾಣುವಂತಿರುವ ಈ ಜಲಪಾತ ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತಿದೆ. ಧುಮ್ಮಿಕ್ಕಿ ಹರಿಯುವ ಈ ಜಲಪಾತದ ಸೊಬಗಿಗೆ ಮನಸೋಲದವರೇ ಇಲ್ಲ. ಮುಂಗಾರು ಮಳೆಗೆ ಶೃಂಗಾರಗೊಂಡಿರುವ ಫಾಲ್ಸ್ ನೋಡುಗರ ಕಣ್ಣಿಗೆ ಮುದ ನೀಡುತ್ತಿದೆ. ಮುಖ್ಯ ರಸ್ತೆಯಲ್ಲಿರುವ ಸೇತುವೆ ಮೇಲೆ ನಿಂತು ದೃಶ್ಯ ವೈಭವವನ್ನು ಕಣ್ತುಂಬಿಕೊಳ್ಳಬಹುದು. ಈ ರಸ್ತೆಯಲ್ಲಿ ಅಲ್ಲಲ್ಲಿ ಕಿರು ಜಲಪಾತಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ.
ನಮ್ಮ ಕೊಡಗಿನಲ್ಲಿ ಈ ಪ್ಲೇಸ್ ಒಳ್ಳೆ ಪ್ಲೇಸ್ ಆಗಿದೆ. ಅಂದರೆ ಇಲ್ಲಿ ಸುಮಾರು ಟೂರಿಸ್ಟ್ ಅವರೆಲ್ಲ ಬರ್ತಾರೆ. ಅದು ಇದು ಹುಚ್ಚಾಟ ಆಡಿಕೊಂಡು ಬಾಟ್ಲು ಅಂತಂತೆಲ್ಲ ಬಿಸಾಕೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇಂಥ ಒಳ್ಳೆ ಜಾಗದಲ್ಲಿ ಆ ಥರ ಎಲ್ಲ ಗಲೀಜು ಮಾಡಿಕೊಂಡು ಎಲ್ಲ ಇದು ಮಾಡಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಟೂರಿಸ್ಟ್ ಅವರಿಗೆಲ್ಲ. ಒಳ್ಳೆ ಜಾಗ, ಆ ಪ್ಲೇಸು ಅಲ್ಟಿಮೇಟ್ ಆಗಿದೆ.
ಹೆಂಗಿದೆ ಪ್ಲೇಸು? ಪ್ಲೇಸ್ ಹೆಂಗಿದೆ?
ಆದರೆ ನೀರಲ್ಲೆಲ್ಲ ಯಾರು ಇಲ್ಲಿ ಇಳಿಲಿಕ್ಕೆ ಹೋಗಬಾರ್ದು, ಸ್ವಲ್ಪ ದೂರದಿಂದನೇ ಎಲ್ಲರೂ ನೋಡಿ.
ಮಳೆಗಾಲದಲ್ಲಿ ಮೇದೂರ ಫಾಲ್ಸ್ನಲ್ಲಿ ನೀರಿನ ಹರಿವು ಹೆಚ್ಚಾದಾಗ ಫಾಲ್ಸ್ ವೀಕ್ಷಣೆಗೆ ಸ್ಥಳೀಯ ಪಂಚಾಯಿತಿ ನಿರ್ಬಂಧ ಹೇರುತ್ತದೆ. ಅಲ್ಲಿ ತಡೆಗೋಡೆಯಾಗಲಿ ಅಥವಾ ಸುರಕ್ಷತೆಗೆ ಯಾವುದೇ ವ್ಯವಸ್ಥೆ ಇಲ್ಲ. ಆದ್ರಿಂದ ಮುನ್ನೆಚ್ಚರಿಕೆಯಾಗಿ ಪ್ರವಾಸಿಗರ ಭೇಟಿಗೆ ಅವಕಾಶ ನಿರಾಕರಿಸಲಾಗುತ್ತದೆ. ಮಾದಾಪುರದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಜಲಪಾತವಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಸ್ವಚ್ಛತೆ ಕಾಪಾಡಿಕೊಂಡು ಪ್ರವಾಸಿ ತಾಣದ ಶುಚಿತ್ವಕ್ಕೆ ಕೈಜೋಡಿಸಬೇಕಿದೆ.